ಸೊ ನಿಮ್ಮಲ್ಲೊಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿದ ವ್ಯಕ್ತಿ ಯಾರು?
ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋದಿಷ್ಟೇ, ಯಾವ ಆಪರ್ಚುನಿಟಿನೂ ಇಲ್ಲ ಅಂತ ಹೇಳಬಾರ್ದು, ಗೋ ಅಂಡ್ ಅಟೆಂಡ್, ಟ್ರೈ ಮಾಡು ಅಂತ.
ಹೇಳ್ಬಾರ್ದು. ನಮಸ್ಕಾರ, ಕಿರುತೆರೆ ಕಿಕ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಇಂಚರ. ಬಾಲ ಕಲಾವಿದೆಯಾಗಿ ಕಿರುತೆರೆಗೆ ಕಾಲಿಟ್ಟು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ, ಜೊತೆಗೆ ಇಲ್ಲಿವರೆಗೂ ಸುಮಾರು 300 ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡು ಇವತ್ತು ಕಿರುತೆರೆಯ ಜನಪ್ರಿಯ ಧಾರಾವಾಹಿಯಾದಂತಹ ಲಕ್ಷ್ಮೀ ನಿವಾಸದಲ್ಲಿ ನಟಿಸ್ತಾ ಇರುವಂತಹ ಚಲುವಿನ ಚಿಲಿ ಪಿಲಿ ಅಂತಾನೆ ಫೇಮಸ್ ಆಗಿರುವಂತಹ ರೂಪಿಕಾ ಇವತ್ತು ನಮ್ಮ ಜೊತೆ ಇದ್ದಾರೆ. ರೂಪಿಕಾ, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you so much. ಎಲ್ರಿಗೂ ನಮಸ್ಕಾರ.
ರೂಪಿಕಾ ಅನ್ನೋದಕ್ಕಿಂತ ಹೆಚ್ಚಾಗಿ ಚಿಲಿಪಿಲಿ ಚಲುವೆ ಅನ್ನೋದೇ ನಿಮ್ಮನ್ನು ಹೆಚ್ಚು. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಎಸ್,
ಎಷ್ಟು ಹೆಮ್ಮೆ ಇದೆ ನಿಮ್ಗೆ?
ತುಂಬ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಕಲಾವಿದೆ ಆಗುವಂತಹ ಅದೃಷ್ಟ ಸಿಗಲ್ಲ ಅನ್ಸುತ್ತೆ. ಬೇಸಿಕಲಿ ನಾನು ಒಂಥರ ಬ್ಲೆಸ್ ಚೈಲ್ಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನ್ನ ಇಡೀ ಕುಟುಂಬ ಕಲಾವಿದ್ರ ಕುಟುಂಬ. ನನ್ನ ತಾತ ಇಂದ ಹಿಡಿದು ನನ್ನ ತಾಯಿ ಆಗಿರ್ಬೋದು, ಚಿಕ್ಕಮ್ಮ ಚಿಕ್ಕಪ್ಪ, ಈ ಎಲ್ಲರೂ ಒಂದು ಕಲಾವಿದ್ರ ಕುಟುಂಬದಲ್ಲೇ ನನಗೆ ಈ ಒಂದು ನೃತ್ಯ ಆಗಲಿ, ಶಾಸ್ತ್ರೀಯ ಸಂಗೀತ ಆಗಲಿ, ನನ್ಗೆ ಯಾವತ್ತೂ ಇದು ಬೇರೆ ಅಂತ ಅನ್ಸಿಲ್ಲ. ಸೊ ಆ ಒಂದು ಜಾನರಲ್ಲಿ ಆ ಒಂದು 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 ಒಳ್ಳೆ ಅಟ್ಮಾಸ್ಫಿಯರ್ ನಾನು ಹುಟ್ಟಿದ್ದೀನಿ ಅಂತ ಒಳ್ಳೆ ಫ್ಯಾಮಿಲಿಯಿಂದ ನಾನು ಬಂದಿದ್ದಕ್ಕೆ I think ನನಗೆ ಒಂಥರ ಕಲೆ ಮತ್ತು ಎಸ್ಪೆಷಲಿ ಈ ಒಂದು ಇಂಡಸ್ಟ್ರಿಗೆ ಹೆಂಗೆ ಅಂದರೆ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಸೊ ಅದು ಎಲ್ಲರೂ ನನಗೆ ಪೂರಕವಾಗಿ ಸಿಗ್ತಾ ಹೋಗಿದ್ದಕ್ಕೇನೆ I think ಯಾವುದೇ ಒಂದು ಏನು ಫಿನಾನ್ಷಿಯಲ್ ಸಪೋರ್ಟ್, ಎಷ್ಟು ತುಂಬ ಜನಕ್ಕೊಂದು ರಾಂಗ್ ಕಾನ್ಸೆಪ್ಟ್ ಇರುತ್ತೆ, ಇಂಡಸ್ಟ್ರಿಗೆ ಬರಬೇಕು ಅಂದರೆ ನಮಗೆ ಫಿನಾನ್ಷಿಯಲ್ ಸಪೋರ್ಟ್ ಇರಬೇಕು, ಅಥವಾ ನಮ್ಗೆ ಯಾರಾದರೂ ಒಬ್ರು ದೊಡ್ಡ ಏನೋ ಗಾಡ್ ಫಾದರ್ ಇರಬೇಕು, ಅಥವಾ ನಮ್ಮ ತಂದೆ ಪ್ರೊಡ್ಯೂಸರ್ ಆಗಿರಬೇಕು, ನಮ್ಮ ತಾಯಿ ಆ ಥರ ಇರಬೇಕು ಒಂದು ಅಂತ ಇರುತ್ತೆ.
ಫಿನಾನ್ಷಿಯಲ್ ಸಪೋರ್ಟ್ ಇರ್ಬೇಕು, ಹೌದು. ಅಂದ್ರೆ ಫಿಲಮ್ ಫೀಲ್ಡಿಂದ ಫ್ಯಾಮಿಲಿನೂ ಬಂದಿರಬೇಕು ಅನ್ನೋ ಥರ. ಹಾಂ,
ಸೊ ಅದು ಇಲ್ಲದೇನೂ ನಾವು ಸಾಧನೆ ಮಾಡಬಹುದು ಅಂತ ಹೇಳಿ I think yellow 1% I am like an living example ಅಂತ ಹೇಳ್ಬೋದು.
ಓಕೆ. ನೀವು ಪುಟ್ಟ ಕಲಾವಿದರಾಗಿ ಎಲ್ಲರಿಗೂ ತೋರಿಸ್ಕೋತೀರಾ, ಟಿವಿಲೆಲ್ಲ ಬರ್ತೀರಾ.
ಹೌದು,
ಸೊ ನಿಮ್ಮಲ್ಲೊಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿದ ವ್ಯಕ್ತಿ ಯಾರು?
ತುಂಬಾನೇ ಒಂಥರ ನನ್ನ ಲೈಫ್ ಹೆಂಗೆ ಅಂತ ಹೇಳಿದ್ರೆ ಅನ್ಕೊಂಡೇನೆ ದೇವ್ರು ನನಗೆ ವರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನನಗೆ ಡ್ಯಾನ್ಸ್ ಯಾಕೆ ಸೇರಿಸಿದ್ದು ಅಂತ ಹೇಳಿ, ಹೌದು ನನ್ನ ತಾಯಿ ಕೂಡ ಡ್ಯಾನ್ಸರು ಆ್ಯಂಡ್ ಅವರು ಎಲ್ಲ ಕಲಿತಿದ್ರು. ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರಿಂದ ಬೆಂಗಳೂರು, ನಾನು ಬೇಸಿಕಲಿ ಶಿವಮೊಗ್ಗದ ಹುಡುಗಿ, ಸೊ ಅವ್ರಿಗೆ ಬೆಂಗಳೂರಲ್ಲಿ ಕಿದ್ವಾಯ್ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಕೆಲಸ ಸಿಕ್ಕಿದ್ದಕ್ಕೆ ಅವ್ರು ಇಲ್ಲಿ ಲೈಫ್ನ ಲೀಡ್ ಮಾಡಬೇಕು ಅಂತ ಹೇಳಿ ನಮ್ಮ ಜೀವನ ಇಲ್ಲಿ ಶುರು ಆಯಿತು.
ಓಕೆ ಓಕೆ,
ಸೊ ಗೌರ್ಮೆಂಟ್ ಕೆಲಸ ಒಂಥರ ನಮ್ಗೆ ಅದು ಪ್ರಾಮಿಸಿಂಗ್ ಕೆಲಸ. ಸೊ ಈ ಮಗಳು ಸಿಕ್ಕಾಪಟ್ಟೆ ತರಲೆ, ಹೆಂಗೆ ಅಂದರೆ ಮನೆಯಲ್ಲಿದ್ರೆ ಎಲ್ಲಾನು ಚಿಂದಿ ಮಾಡೋದು ಮತ್ತೆ ಜಗಳ ಮಾಡೋದು ಆ್ಯಂಡ್ ಅಣ್ಣನ ಜೊತೆ ಅಂತೂ ಕಿತ್ತಾಡೋದೇ ನನ್ನ ಕೆಲಸ.
ಹೌದು. ಓ, ಹಾಗಿದ್ರೆ ಸರಿಯಾಗಿ ಮಾಡಿದಾರೆ. ನೀವು ಮನೇಲಿ ಇರೋದೇ ಬೇಡ, ಹೊರಗಡೆ ಹೋದ್ರೇನೆ ಬೆಟರು ಅಂತ.
ಅವ್ರಿಗೆ 8:30 to 4:30 work schedule ಇರ್ತಿತ್ತು. ಸೊ ನನಗೆ ಸ್ಕೂಲು ಒಂದು 2:30ಗೆ ಮುಗಿದು ಹೋಗೋದು.
ಓಕೆ.
ಈ 1 ಅವರ್ ನನ್ನ ಎಂಗೇಜ್ ಮಾಡೋದಿದೆಯಲ್ಲ, ಸಿಕ್ಕಾಪಟ್ಟೆ ಅವ್ರಿಗೆ ಕಷ್ಟ ಆಗೋಗೋದು.
ಹಾಂ.
ಸೊ ಅವ್ರೇನು ಮಾಡಿದ್ರು, ಸ್ಕೂಲ್ ಪಕ್ಕನೇ ಇರುವಂಥ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ರು.
ಹ್ಞೂ.
ಸೊ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಅಲ್ಲಿಂದ ಒಂದು 1 ಅವರ್ ಪ್ಲೇ ಹೋಮ್ ಇದ್ದು, ಆಮೇಲೆ ಇಮಿಡಿಯೇಟ್ಲಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೋದು. ಈ ಒಂದು ವರ್ಕ್ ಶೆಡ್ಯೂಲಲ್ಲಿ ಅಮ್ಮ ಪ್ರಿಪೇರ್ ಮಾಡಿ ಫೋರ್ಸ್ಫುಲಿ ನನ್ನ ಭರತನಾಟ್ಯಂಗೆ ತಳ್ಳಿದ್ರು, ಹೋಗು ನೀನು ಕಲಿ ಅಂತ.
ಓಕೆ. ಹಾಂ.
ಯಾಕಂದ್ರೆ ಅಮ್ಮನಿಗೆ ಅದು
ಓಕೆ, ಇವಾಗ ಅದು ಯೂಸ್ ಆಗ್ತಿದೆ ಅಂತ ಅನ್ನಿಸ್ತಿದ್ಯಾ ನಿಮಗೆ?
ಇಲ್ಲ, ನಿಜವಾಗ್ಲೂ ಹೇಳ್ತೀನಿ, ಯೂಸ್ ಅಲ್ಲ, ನನ್ನ ಲೈಫೇ ಆಗೋಗಿದೆ ಅಂತ ಹೇಳಿದ್ರು ತಪ್ಪಲ್ಲ.
ಓ, Fine fine.
So initial ಡೇಸಲ್ಲಿ ನನಗೆ ಖಂಡಿತ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ತಟ್ಟಬೇಕು, ನೋವತ್ತೆ ಆ್ಯಂಡ್ ಒಂಥರ ಸ್ಟ್ಯಾಮಿನಾ ಬರ್ನ್ ಆಗುತ್ತೆ.
ಹ್ಞೂ. ಹೌದು ಹೌದು ಹೌದು.
ಅಷ್ಟು ಚಿಕ್ಕ ವಯಸ್ಸಲ್ಲಿ, may be around 8-9 years ಅನ್ಸತ್ತೆ. ಸೊ ಅಷ್ಟು ಚಿಕ್ಕ ವಯಸ್ಸಲ್ಲಿ ನನಗೆ ಅದು ಆವಾಗ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಹೋದಾಗ ಹೋಗ್ತಾ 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 it's been more than 20 years.
ಓಕೆ. ಹಾಂ ಹಾಂ ಹಾಂ.
ನಾವು 20 ವರ್ಷದಿಂದ ಗುರುಮುಖೇನ ಭರತನಾಟ್ಯ ಅಭ್ಯಾಸ ಮಾಡಿಕೊಂಡು ಒಂದು 5,000ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ವಿದೇಶದಲ್ಲೆಲ್ಲ ಕೊಡುವಂಥ ಒಂದು ಸೌಭಾಗ್ಯ.
ಹ್ಞೂ. ಓಕೆ. ಸೂಪರ್ ಸೂಪರ್.
ಹಾಗೆ 300 ಎಲ್ಲ ಅತಿಶಯೋಕ್ತಿ ಅಂತಲ್ಲ, ಒಂದು 3,000ಕ್ಕೂ ಹೆಚ್ಚು ಪ್ರಶಸ್ತಿಗಳು ನನಗೆ ಬಂದಿದೆ.
ಹಾಂ ಹಾಂ. ಹೆಚ್ಚು. ಓಕೆ ಓಕೆ.
ಆ್ಯಂಡ್ ರೀಸೆಂಟಾಗಿ ಅದರಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕ, ಕರ್ನಾಟಕ ಸರ್ಕಾರ ನೀಡುವಂತಹ ಬಹುಮುಖ ಪ್ರತಿಭೆ ಅವಾರ್ಡ್ ಆಗಿರ್ಬೋದು, ಕೆಂಪೇಗೌಡ ಪ್ರಶಸ್ತಿ ಆಗಿರ್ಬೋದು, ಆರ್ಯಭಟ್ಟ ಇಂಟರ್ನ್ಯಾಷನಲ್ ಅವಾರ್ಡ್.
ಹಾಂ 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 ಹಾಂ.
ಸೊ ಈ ಥರ ಒಂದು ನನಗೆ ರೆಕಗ್ನೈಸ್ ಮಾಡ್ತಾ ಹೋಗ್ತಿದ್ದಾಗ I think ನನಗೆ ಎಲ್ಲ ನನಗೆ ಸೈಮಲ್ಟೇನಿಯಸ್ಲಿ ಆಗ್ತಾ ಹೋಯಿತು. ಸೊ ಈ ಇಂಡಸ್ಟ್ರಿ ಹೇಗೆ ಅಂತ ಹೇಳಿದ್ರೆ, ಇದೇ ಥರ ನನಗೆ ಡ್ಯಾನ್ಸ್ ಎಲ್ಲನೂ ನಾನು ಕಾರ್ಯಕ್ರಮ ಕೊಡ್ತಾ ಹೋಗ್ತಾ ಇದ್ದೆ.
ಓಕೆ
ಇಲ್ಲಿ ತುಂಬ ಫ್ಯಾಮಿಲಿ ಸಪೋರ್ಟ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ನನ್ನ ತಂದೆ ಕೂಡ ಅವರು ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ರು, ವಿಧಾನಸೌಧದಲ್ಲಿ ಕೆಲಸ ಮಾಡೋರು.
ಓಕೆ. ಅಂದರೆ ಅವ್ರಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಇತ್ತಾ ಅಂತ ಫಿಲಮ್?
ಕಲೆ ಬಗ್ಗೆ ಖಂಡಿತ ಹೌದು. ನನ್ನ ತಾಯಿನೇ ಎಲ್ಲ ಅವ್ರಿಗೆ ಹೇಳ್ಕೊಟ್ಬಿಟ್ಟಿರ್ತಾರೆ. And he was a very supporting father.
okay. ಹಾಂ.
ತುಂಬಾನೇ ಹೆಂಗೆ ಅಂದರೆ, ನಾನು ಮಗಳಿಗೋಸ್ಕರ ಒಂಥರ ತ್ಯಾಗ ಮಾಡಿದಂತಹ ಜೀವ ಅದೆರಡು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹ್ಞೂ. ಹೌದು.
ಸೊ ಅವ್ರೇನು ಮಾಡಿದ್ರು, ಚೇತಕ್ ಗಾಡಿ ಇತ್ತು. ಸೊ ಎಲ್ಲೆಲ್ಲಿ ಕಾರ್ಯಕ್ರಮ ಆಗುತ್ತೆ, ಎಲ್ಲೆಲ್ಲಿ ಏನೋ ಕಾಂಪಿಟೇಷನ್ಸ್ ಆಗುತ್ತೆ, ಎಲ್ಲ ಕಡೆ ಪಾಂಪ್ಲೆಟ್ಸ್ ತೊಗೊಂಬರೋರು.
ಹ್ಞೂ.
ನನ್ನ ತಾಯಿ ಎಲ್ಲೆಲ್ಲಿ ಏನೇನು ರೆಡಿ ಮಾಡಬೇಕು ಅಂದರೆ, ಒಂದು ಕಡೆ ಕ್ಲಾಸಿಕಲು, ಒಂದು ಕಡೆ ವೆಸ್ಟರ್ನು, ಒಂದು ಕಡೆ ಫೋಕು, ಯಾವ ಥರ ರೆಡಿ, ಒಂದು ಕಡೆ ಏಕಪಾತ್ರ ಅಭಿನಯ, ಒಂದು ಒಂದು
ಹೌದು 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 ಹೌದು. ಹ್ಞೂ. ಹಾಂ. ಆಲ್ ರೌಂಡು ನೀವು.
ಕಿಟ್ ರೆಡಿ ಮಾಡೋರು.
ಓಕೆ
ಆ್ಯಂಡ್ ನನ್ನ ಅಣ್ಣ ಕ್ಯಾಸೆಟ್ಸ್ ರೆಡಿ ಮಾಡ್ತಾ ಇದ್ದ.
ಓಕೆ.
ಸೊ ನಾವು ನಾಲ್ಕು ಜನ, ಅದನ್ನ ಹೇಳ್ತೀನಿ, ರೂಲ್ಸ್ನ ಬ್ರೇಕ್ ಮಾಡಬೇಡಿ, <laughs> ಬಟ್ ನಾಲ್ಕು ಜನ ಇಡೀ ಏನೋ ಬೆಂಗಳೂರು ಸುತ್ತಾಡ್ತಾ ಇದ್ವಿ.
ಹ್ಞೂ.
Ravindra Kalakshetra, AD Rangamandira, town hall, Kuvempu Kalakshetra. So ಈ ಥರ ಲೈಕ್ ಲಿಸ್ಟ್ ಆಫ್ ಆಡಿಟೋರಿಯಮ್ಸ್ನ ಸುತ್ತು ಕಾಂಪಿಟೇಷನ್ಸ್ ಅಟೆಂಡ್ ಮಾಡಿ, ಸೊ ಅಲ್ಲಿ ಬರುವಂತಹ ಗೆಸ್ಟ್ಗಳಿಗೆ ನನ್ನ ವಿಸಿಟಿಂಗ್ ಕಾರ್ಡ್ ಕೊಡೋರು.
ಓಕೆ ಓಕೆ.
ಸೊ ನಾನು ನೋಡಿ ನನ್ನ ಮಗಳದ್ದು ಒಂದು ಅವಕಾಶ ಕೊಡಿ, ಈ ಥರ ಯಾವುದೇ ಕಾರ್ಯಕ್ರಮ.
ಕಾಂಟ್ಯಾಕ್ಟ್ ಅದಕ್ಕೆ. ಓಕೆ.
ಸೊ ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಅದೇ ಒಂದು ವಿಸಿಟಿಂಗ್ ಕಾರ್ಡಿಂದ ನನಗೆ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವರ ಅಸಿಸ್ಟೆಂಟ್ ಆದಂತಹ ಅಮರ್ ಸರ್ ನನಗೆ ಫೋನ್ ಮಾಡಿದ್ರು ನನ್ನ ಅಮ್ಮನಿಗೆ, ಈ ಥರ ಒಂದು ಆಡಿಷನ್ಸ್ ನಡೀತಾ ಇದೆ ಬೆಳ್ಳಿ ಚುಕ್ಕಿ ಅಂತ, ಸೊ ಅದಕ್ಕೆ ದಯವಿಟ್ಟು ಬಂದು ನೀವು ಅಟೆಂಡ್ ಆಗಿ, ಏನು ನೀವು ಬಂದು ನನಗೆ ನಿಮ್ಮ ಮಗಳನ್ನ ಕರ್ಕೊಂಬನ್ನಿ ಅಂತ.
ಹೌದು. ಓಕೆ ಓಕೆ. ಹ್ಞೂ. ಓಕೆ.
ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋದಿಷ್ಟೇ, ಯಾವ ಆಪರ್ಚುನಿಟಿನೂ ಇಲ್ಲ ಅಂತ ಹೇಳಬಾರ್ದು, ಗೋ ಆ್ಯಂಡ್ ಅಟೆಂಡ್, ಟ್ರೈ ಮಾಡು ಅಂತ.
ಹೇಳಬಾರ್ದು. ಹ್ಞೂ.
ಸೊ ಹೋದೆ, ಒಂದು ನನಗೆ ಗಂಧ ಗಾಳಿ ಗೊತ್ತಿಲ್ಲ, because ನನಗೆ ನಾಟಕ ಮಾಡಿ ಅದಂದರೆ ಒಂದು ರಂಗಭೂಮಿನಲ್ಲಿ ಕೂಡ ಇದ್ದೆ ನಾನು.
ಹೌದು ಹೌದು ಹೌದು.
ಹಿರಣ್ಣಯ್ಯ ಅಂಕಲ್ ಜೊತೆ ಕೆಲಸ ಮಾಡಿದ್ದೀನಿ.
ಹ್ಞೂ.
ಸೊ ಒಂದಷ್ಟು ನಾಟಕಗಳಲ್ಲಿ ಕೂಡ ಪಾತ್ರ ಮಾಡಿದ್ದೀನಿ. ಸೊ ನಾಟಕ ಮತ್ತು ಅದು ಏಕಪಾತ್ರ ಅಭಿನಯ, ಡ್ಯಾನ್ಸ್ ನನಗೆ ಗೊತ್ತು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ.
ಓಕೆ.
ಬಟ್ ಕ್ಯಾಮ್ರಾ ಅದರ ಒಂದು ಸಜೆಷನ್ನು, ಅದರ ಒಂದು ಲೈಕ್ ವಾಯ್ಸ್ ಮಾಡ್ಯುಲೇಷನ್, ಆ್ಯಕ್ಟಿಂಗ್ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ.
ಹ್ಞೂ.
So first time camera face ಮಾಡಿದೆ. ಫೇಸ್ ಮಾಡಿದಾಗ ತುಂಬ ಲೌಡಾಗಿ ಥಿಯೇಟ್ರಲ್ಲಿ ಹೆಂಗೆ ಆ್ಯಕ್ಟ್ ಮಾಡ್ತಿದ್ನೋ ಆ ಥರ ಮಾಡ್ತಿದ್ದೆ. ಬಟ್ ಅಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಕರೆಕ್ಟ್ ಮಾಡಿದ್ರು ನನಗೆ, ಇಲ್ಲ ಈ ಥರ ಎಲ್ಲ ಹಿಂಗೆ ಮಾಡಬೇಕು ಅಂತ.
ಓಕೆ ಓಕೆ. ಮಾಡಿ ಅಂತ. ಹಾಂ.
ಆಮೇಲೆ ಆಡಿಷನ್ಸ್ ಎಲ್ಲ ಮುಗೀತು. ಮುಗಿದೆಲ್ಲ ಆದಮೇಲೆ ಹೇಳ್ತೀನಮ್ಮ, ಒಂದೆರಡು ದಿನ ನಿನಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು.
ಓಕೆ ಓಕೆ.
ಏನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ.
ಆ್ಯಕ್ಚುಲಿ ಹಂಗೆ ಅಂದಾಗ ನಾವು ಅರ್ತ್ಕೊಂಬಿಡ್ಬೇಕು, ಏ ಕಾಲ್ ಬರಲ್ಲ ಇದನ್ನ ಅಂತ ಅಂದ್ಬಿಟ್ಟು.
ಎಕ್ಸಾಕ್ಟ್ಲಿ, ಯಾಕಂದರೆ ಮೇ ಬಿ ಎಷ್ಟೊಂದು ಜನ ಕಲಾವಿದರಿದ್ದಾರೆ, ನಮ್ಮ ಅದೃಷ್ಟ ನಮ್ಗೆ ಬರಲೇಬೇಕು ಅಂದರೆ ಖಂಡಿತ ಬಂದೇ ಬರುತ್ತೆ, ಅದನ್ನು ನಾನು ತುಂಬ ನಂಬ್ತೀನಿ.
ಹೌದು ಹೌದು ಹೌದು. ಬರುತ್ತೆ. ಹ್ಞೂ ಹ್ಞೂ.
ಸೊ ಬರತ್ತೋ ಇಲ್ವೋ ಅಂತಲೇ ಇದ್ದೆ. ಬಟ್ ಡೆಫಿನೆಟ್ಲಿ 2 ದಿನ ಆದಮೇಲೆ ಕಾಲ್ ಬಂತು ನನಗೆ, ನಿಮ್ಮ ಮಗಳು ಸೆಲೆಕ್ಟ್ ಆಗಿದ್ದಾಳೆ ಬೆಳ್ಳಿ ಚುಕ್ಕಿ ಅಂತ.
ಕಾಲ್ ಬಂತು. ಓಕೆ.
ಒಂದು ಎಂಥ ದೊಡ್ಡ ನನಗೆ ಆಫರ್ ಅಂತ ಹೇಳಿದ್ರೆ, ಸ್ಟಾರ್ಟಿಂಗೇನೆ ಅಭಿನಯ ಮೇಡಮ್ ಜೊತೆ, ಅದು ಕಲ್ಪನಾ ಮೇಡಮ್ ಅವರ ರಿಯಲ್ ಲೈಫ್ ಸ್ಟೋರಿ ಆಗಿತ್ತು.
ಹ್ಞೂ. Okay okay.
ಅದರಲ್ಲಿ ಕಲ್ಪನಾ ಅವ್ರ ಮಗಳ ಪಾತ್ರ ಮಾಡುವಂತಹ ಒಂದು, ಅಂದರೆ ಅಭಿನಯ ಅವ್ರ ಮಗಳ ಪಾತ್ರ ಮಾಡುವಂಥ ಒಂದು Character.
Nice. Okay.
So
But ನಾನು ಈ ನಡುವೆ ಕೇಳಿದೆ, ಬಟ್ ಕ್ಷಮಿಸಿ ಈ ಥರ ನಾನು ಕೇಳ್ತಾ ಇರೋದಕ್ಕೆ ನಿಮಗೆ.
ಎಸ್
ಈ ಒಂದು ರೀಸೆಂಟಾಗಿ ನಿಮ್ಮ ತಂದೆಯವ್ರು ಕೂಡ ನೀವು ಕಳ್ಕೊತೀರಾ, ಸೊ ಆ ಟೈಮಲ್ಲಿ ನೀವು ಹೆಂಗೆ ಫೇಸ್ ಮಾಡಿದ್ರಿ ಎರಡನ್ನೂ ಅಂತ?
ಲೈಫಲ್ಲಿ that was a very bad phase ಅಂತಲೇ ಹೇಳ್ಬೋದು. ಲೈಫಲ್ಲಿ ಅದು ನನಗೆ ತಿರ್ಗಾ ಯಾವ ರೀತಿಯಲ್ಲೂ ನನಗೆ ಅದು ಬರೋದು ಬೇಡ. ಪ್ರತಿದಿನ ನನ್ನ ತಂದೆನ ನೆನಪಿಸ್ಕೊಳ್ದೆ ಇರುವಂತಹ ಕ್ಷಣನೇ ಇಲ್ಲ.
ದಿನಗಳು.
ಯಾಕಂದರೆ ತುಂಬ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದವ್ರು ನನಗೆ, ಆ್ಯಂಡ್ ತುಂಬ ಕನಸುಗಳು ಕಟ್ಟಂಥ ಒಂದು ವ್ಯಕ್ತಿ ಆಗಿದ್ದರು.
ಹೌದು. ಹ್ಞೂ.
ಆ್ಯಂಡ್ ಮಗಳು, ಕುಟುಂಬ ಅಂತ ಹೇಳಿದ್ರೆ ಒಂಥರ. ಆ್ಯಂಡ್ ನನ್ನ ತಂದೆಯಿಂದ ನಾನು ಕಲ್ತಿದ್ದಂತ ಹೇಳಿದ್ರೆ ಸಿಂಪ್ಲಿಸಿಟಿ. ಅಂದರೆ ನೀನು ಅವರು ವಿಧಾನಸೌಧದಲ್ಲಿ ಕೆಲಸ ಮಾಡಿದ್ರು ಕೂಡ, ಹೌದು, ನನ್ನ ಎಲ್ಲ ಯೂಶ್ವಲಿ ಹೇಳ್ತಾರೆ ಇವಾಗ ಸಿನಿಮಾ ಸ್ಟಾರ್ಸ್ ಅಂದರೆ ಆ್ಯಟಿಟ್ಯೂಡ್ ಕ್ಯಾರಿ ಮಾಡ್ತಾರೆ, ಈಗೋ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ಅವ್ರ ಬಿಹೇವಿಯರ್ ಈ ಥರ ಇರುತ್ತೆ.
ಹೌದು. ಎಷ್ಟೇ ಬೆಳೆದ್ರೂ ಸಿಂಪ್ಲಿಸಿಟಿ ಆಗಿರಬೇಕು. ಹೌದು.
I don't know that, but ನನ್ನ ತಂದೆ ತಾಯಿ ಕೊಟ್ಟಿದ್ದೇನಂತ ಹೇಳಿದ್ರೆ, ನೀನು ಇಷ್ಟ ಆಸ್ತಿ ಮಾಡು ಅಷ್ಟ ಆಸ್ತಿ ಮಾಡು ಅಂತ ಹೇಳ್ಕೊಟ್ಟಿಲ್ಲ. ಸಂಸ್ಕಾರವಾಗಿ ಬದುಕು ಮತ್ತು ಮರ್ಯಾದೆಯಿಂದ ಒಂದು 4 ಜನ ನನಗೆ ಅಪ್ರಿಷಿಯೇಟ್ ಮಾಡಿ ಗೌರವ ಕೊಡುವಂಥ ಒಂದು ಜೀವನನ ನೀನು ನಿರೂಪಿಸ್ಕೊ ಅಂತ.
ಬತ್.
ನನಗೆ ಗೊತ್ತಿಲ್ಲದೇನೆ ಒಂದೊಂದ್ಸಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ನನ್ನ ತಂದೆ ತಾಯಿ ಬೈಯೋರು, ಇಳಿಸು ನೀನು ಫಸ್ಟು ಇಳಿಸು.
ಹೌದು ಹೌದು.
ಅಂದರೆ ಆ ಚಿಕ್ಕ ಚಿಕ್ಕ ಸಂಸ್ಕಾರಗಳನ್ನ ಹೇಳ್ಕೊಡ್ತಾ ಹೋಗ್ತಾ ಇದ್ರು.
ಹ್ಞೂ.
ಆ್ಯಂಡ್ ಎಲ್ಲದಕ್ಕೂ ಒಂಥರ ಆ್ಯಂಡ್ ಮುಂದೆ ತೋರಿಸ್ಕೊಳ್ತಾ ಇಲ್ಲ ನನ್ನ ತಂದೆ. ಎಲ್ಲೋ ದೂರದಿಂದ ಬ್ಲೆಸ್ ಮಾಡೋರು, ನಮ್ಮ ಅಣ್ಣಂಗಾಗಲಿ ನನಗಾಗಲಿ ನಮ್ಮ ಅಮ್ಮಂಗಾಗಲಿ ಚೆನ್ನಾಗಿರಲಿ.
ಮುಂದೆ ತೋರ್ಸ್ಕೊಂಡ್ರೆ ಮಕ್ಳು ಮತ್ತೆ ಕೆಟ್ಟೋಗ್ಬಿಡ್ತಾರೆ ಅನ್ನೋ ಇದರಿಂದ.
ಹೌದು ಹೌದು. ಸೊ ಅಷ್ಟು ಒಂಥರ I think I am blessed to have that person.
ಓಕೆ
ನನ್ನ ಜೊತೆ ಖಂಡಿತ ಇದ್ದಾರೆ. Because ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಲಕ್ಷ್ಮೀ ನಿವಾಸ ನನಗೆ ನನ್ನ ತಂದೆ ಕೊಟ್ಟಂತಹ ವರ ಅಂತ ಹೇಳ್ಬೋದು.
ಓಕೆ.
Because ಏನಕ್ಕೆ ಹೇಳ್ತೀನಿ ಅಂದರೆ, ನನಗೂ ಅಪ್ಪ ಹೋದಾಗ ಲೈಫ್ ತುಂಬಾ ಕಷ್ಟ ಆಗಿತ್ತು. Because ಶನಿವಾರ ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಒಂದಷ್ಟು ಕಾರ್ಯಕ್ರಮಗಳಿಗೆ ಹೋಗಿ ಬರ್ತೀವಿ, ಅಮ್ಮನ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಎಲ್ಲನೂ ಆಗತ್ತೆ. ಬಟ್ ಭಾನುವಾರ ನನ್ನ ಜೊತೆ ಅಪ್ಪ ಇಲ್ಲ. ಬೆಳಗ್ಗೆ ಎದ್ದು ನೋಡ್ತೀನಿ, ಅವ್ರು ಉಸಿರಾಡ್ತಾ ಇಲ್ಲ, ಅವ್ರು ನನ್ನ ಜೊತೆ ಇಲ್ಲ. ಆ್ಯಂಡ್ ಆ ಒಂದು ಸಿಚುಯೇಷನಿಗೆ ನನ್ನ ಕಣ್ಮುಂದೆ ನೆನೆಸ್ಕೊಂಡ್ರೆ ಮಾತ್ರ ಕರಳು ಚುರುಕನ್ನುತ್ತೆ.
ಓ,
ಸೊ ಅದಾದ್ಮೇಲೆ ನನ್ನ ಲೈಫ್ ತುಂಬಾ ಒಂಥರ, because mentally ನಾವು ವೀಕ್ ಆಗಿಬಿಡ್ತೀವಿ, ನಾವು ಫಿಸಿಕಲಿ ಡ್ರಾಪ್ ಡೌನ್ ಆಗಿಬಿಡ್ತೀವಿ, ಮುಂದೇನು ಜೀವನ ಎಲ್ಲನೂ ಇದ್ರೂ ನಮಗೇನು ಇಲ್ದಿರೋವಂಥ ಒಂದು ಆ ವ್ಯಾಕ್ಯೂಮ್ ಇದೆ ಗೊತ್ತಾ, ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು.
ಸಿಚುಯೇಷನ್ ಬಂದು ಆ ಥರ ಅನ್ಸುತ್ತೆ. ಹೌದು ಹೌದು ಹೌದು,
ಅವತ್ತಿನ ದಿನ ನಾನು ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಇವತ್ತು I think this the first time. ಹೋದ್ಮೇಲೆ ತುಂಬ ತಡ್ಕೊಂಡೆ, ಹೇಳಬಾರ್ದು, ಮಾತಾಡಬಾರ್ದು, ಅಳಬಾರ್ದು ಅಂತ. ಬಟ್ ಯಾವಾಗ ಅವ್ರನ್ನ ವ್ಯಾನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಗೊತ್ತಾ, ಜೋರಾಗಿ ಅಪ್ಪ ಅಂತ ಕಿರುಚ್ಕೊಂಡೆ.
ಕರ್ಕೊಂಡು ಹೋಗ್ತಾರೆ.
ನನಗೆ ಅಲ್ಲಿಂದ ನನಗೆ ಕಂಟ್ರೋಲೇ ಆಗಲಿಲ್ಲ.
ಕಂಟ್ರೋಲ್ ಆಗಲಿಲ್ಲ.
ಆಮೇಲೆ ರಾತ್ರಿ ನನಗದು ಲೈಫ್ ಟೈಮಲ್ಲಿ ಇರುತ್ತೆ. ನಮ್ಮ ಅಣ್ಣ ಮಲ್ಕೊಂಡಿದ್ದ, ಈ ಕಡೆ ನನ್ನ, ಈ ಕಡೆ ನಮ್ಮಮ್ಮನ, ನಮ್ಮ ಅತ್ತಿಗೆ ಮಲಗಿಸ್ಕೊಂಡ. ಅಯ್ಯೋ, ಇನ್ನು ನಮ್ಮಪ್ಪ ನನಗೆ 3 ಹೆಣ್ಮಕ್ಳನ್ನ ಜವಾಬ್ದಾರಿ ಕೊಟ್ಟು ಹೋದ್ರಲ್ಲ ಅಂತ ಆ ಒಂದೆಲ್ಲ ಇದೆ ಗೊತ್ತಾ. ಪ್ರತಿ ಸಲ ಅದು ಹಾಗೆ ಆಗತ್ತೆ. ಬಟ್ ಅದನ್ನೆಲ್ಲ ಫೇಸ್ ಮಾಡುವಂತಹ ಒಂದು ಶಕ್ತಿ, ಒಂಥರ ಇನ್ನೂ ಸ್ಟ್ರಾಂಗ್ ಆಗುವಂಥ ಒಂದಿದು. ಆ್ಯಂಡ್ ನನ್ನ ಲೈಫಲ್ಲಿ
ಖಂಡಿತ ನಿಮ್ಮ ತಂದೆಯವರು ನಡೆದು ಬಂದ ದಾರಿ ಆ್ಯಂಡ್ ಅದನ್ನು ನಿಮಗೆ ಕಳಿಸ್ಕೊಟ್ಟಿರೋ ದಾರಿಯಲ್ಲಿ ನೀವು ಖಂಡಿತವಾಗ್ಲೂ ಅದನ್ನು face ಮಾಡ್ತೀರಾ.
thank you, yes.
So ಬಿಟ್ಟಾಕಿ, ಅದ್ರ ಬಗ್ಗೆ ಚಿಂತೆ ಬೇಡ ನಿಮಗೆ.
ಬಟ್ ನನಗೆ ಖುಷಿ ಖಂಡಿತ ನನ್ನ ಜೊತೆಲಿ ಇದ್ದಾರೆ.
ನಿಮ್ಮ ಜೊತೆಲೇ ಇರ್ತಾರೆ ನಿಮ್ಮ ತಂದೆ ಹೇಳಬೇಕು ಅಂದರೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಲಕ್ಷ್ಮೀ ನಿವಾಸ ನನಗೆ ಸಿಕ್ಕಿದ್ದು ಹೇಗೆ ಅಂತ ಹೇಳಿದ್ರೆ, ನನ್ನ ತಂದೆ 3 ತಿಂಗಳು ವೈಕುಂಠ ಮಾಡ್ತಾ ಇದ್ವಿ.
ಓಕೆ
ಅದು ನನಗೆ ಕಂಟಿನ್ಯೂಸ್ ಆಗಿ ಕಾಲ್ ಬರ್ತಾ ಇತ್ತು ನನಗೆ ಕಾರ್ಯ ಮಾಡ್ತಾ ಇದ್ದಾಗ.
ಓಕೆ ಹಾಂ
ಅದು ನೋಡಿದ್ರೆ ಝೀ ಆಫರ್ ಆಗಿತ್ತು ನನಗೆ.
ಓಕೆ
ಆಡಿಷನ್ ಲುಕ್ ಟೆಸ್ಟಿಗೆ ಬನ್ನಿ, ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಲಕ್ಷ್ಮೀ ನಿವಾಸದಲ್ಲಿ, ಒಂದು ಮೇನ್ ಇದೆ ಲೀಡರ್ ಇದೆ ಅಂತ ಹೇಳಿ.
ಓಕೆ
ಸೊ ಆ ಒಂದು ಲುಕ್ ಟೆಸ್ಟು ಕೂಡ ಎಲ್ಲಾಗಿದ್ದು ಅಂತ ಹೇಳಿದ್ರೆ, ನನ್ನ ತಂದೆಯ ವೈಕುಂಠ ಎಲ್ಲಿ ಮಾಡಿದ್ವು, JK grand ಅರೇನಾದಲ್ಲಿ ಅಲ್ಲೇ ಆಗಿದ್ದು.
ಓ okay, ಹೌದು ಹೌದು.
It was so coincidence. So ಹೋದೆ ನೋಡ್ರೆ ಇಮಿಡಿಯೇಟ್ಲಿ ಸೆಲೆಕ್ಟ್ ಆದೆ. ನಾಳೆಯಿಂದನೇ ನನ್ನ ಕೆಲಸ.
ಸೊ ಅಲ್ಲೇ ಗೊತ್ತಾಗ್ತಾ ಇದೆ ಆಶೀರ್ವಾದ ಎಷ್ಟರ ಮಟ್ಟಿಗಿದೆ ತಂದೆದು ಅಂತ.
ಸೊ ನನಗೆ ಅವತ್ತಿಂದ ಅನ್ಕೊಂಡೆ, ನನ್ನ ಜೊತೆ ಇನ್ನ ಗಟ್ಟಿಯಾಗಿ ನೀವು ನನ್ನ ಜೊತೆ ಇರ್ತೀರಾ ಅಂತ.
ಹಾಂ, ಖಂಡಿತವಾಗ್ಲೂ ಇರ್ತಾರೆ.
ಎಸ್,
ಇಲ್ಲಿವರೆಗೂ ನೀವು 15 ಧಾರಾವಾಹಿಗಳನ್ನ ನಡೆಸಿದ್ದೀರಾ ಆ್ಯಂಡ್ 15 ಚಲನಚಿತ್ರಗಳು, ಇದ್ರ ಜೊತೆಗೆ ಒಂದು 12 kannada ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿದ್ದೀರಾ.
ಹೌದು, ಎಸ್.
ಇದ್ರ ನಡುವೆ ಡ್ಯಾನ್ಸರ್ ಕೂಡ ಹೌದು ನೀವು. ಸೊ ಇದನ್ನೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ರಿ ಒಟ್ಟೊಟ್ಟಿಗೆ ಅಂತ?
ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ನೋ. ಇದ್ರ ಜೊತೆಗೆ ನಾನು ಡಿಗ್ರಿನೂ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಅದನ್ನು.
ಓ ನೋಡಿ, ಎಜುಕೇಶನ್ ಅಲ್ಲೂ ಪಾಸ್ ಮಾಡ್ಕೊಂಡಿದ್ದೀರಾ, ಹೆಂಗ್ ಸಾಧ್ಯ ಆಯ್ತು ಅಂತ Because of family positive ಆಗಿತ್ತು family.
Yes yes yes, that was a ನನಗೆ family, yes, and school and college ಕೂಡ ಹಾಗೆ ಸಿಕ್ತು ನನಗೆ.
ಓಕೆ ಓಕೆ.
ಜೈನ್ ಸ್ಕೂಲಲ್ಲಿ ನನಗೆ ಸ್ಟಾರ್ಟಿಂಗು ಇದೇ ಕೊಡ್ತಾ ಇಲ್ಲ, ಸೀಟೇ ಕೊಡ್ತಾ ಇಲ್ಲ, ಇಲ್ಲ ಆಗಲ್ಲ, ಡೊನೇಷನ್ಸ್ ಜಾಸ್ತಿ ಇರ್ತಾ ಇತ್ತು, ನಮ್ಗೆ ಅಫೋರ್ಡ್ ಮಾಡೋಕೆ ಕಷ್ಟ ಆಗ್ತಿತ್ತು.
ಯಾಕೆ ಹಾಗೆ ಹೇಳ್ತಾ ಇದ್ರು? ಓಕೆ.
We were simple and middle class family, so ನಮಗೆ ಅಫೋರ್ಡ್ ಮಾಡೋಕ್ಕಾಗ್ತಿಲ್ಲ.
ಹಾಂ ಹಾಂ ಹಾಂ. yeah yeah yeah.
ಬಟ್ ಅವಾಗ ಪೊಲೀಸ್ದೆಲ್ಲ ಒಂಚೂರು ಇದು ಇನ್ಫ್ಲೂಯೆನ್ಸ್ ಇಟ್ಕೊಂಡು, ನಮ್ಮ ಅಪ್ಪ ಅಮ್ಮಂದೇನೋ ಗೌರ್ಮೆಂಟ್ದೆಲ್ಲ ಇನ್ಫ್ಲೂಯೆನ್ಸ್ ತೊಗೊಂಡು ಹೆಂಗೋ ಸೀಟ್ ಕೊಟ್ಟರು.
ಹ್ಞೂ. ಓಕೆ.
ಕೊನೆಯಲ್ಲಿ ಹೆಂಗೆ ಅಂದರೆ, ನಾನು CBSE ನನಗೆ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ.
Because ಅವಾಗ ನನಗೆ ಕಂಟಿನ್ಯೂಸ್ ಶೋಸ್ ಇರ್ತಿತ್ತು, ಕಂಟಿನ್ಯೂಸ್ ಆಗಿ ನನಗೆ ಸಿನಿಮಾ ಶೂಟಿಂಗ್ಗಳು.
ಓಕೆ. ಹಾಂ.
ನನಗೆ ಇನ್ನೂ ಜ್ಞಾಪಕ ಇದೆ, ದಿನಕ್ಕೆ 2 ಸಿನಿಮಾ ಆ್ಯಕ್ಟ್ ಮಾಡ್ತಾಯಿದ್ದೆ ನಾನು.
ಓ, ಅಲ್ಲ, ಎನರ್ಜಿ ಎಲ್ಲಿತ್ತು ನಿಮಗೆ ಅಂತ?
ಬೆಳಗ್ಗೆ ಫಸ್ಟ್ ಹಾಫಲ್ಲಿ ಒಂದು ಸಿನಿಮಾ, ಚೈಲ್ಡ್ ಆರ್ಟಿಸ್ಟು, ಸೆಕೆಂಡ್ ಹಾಫಲ್ಲಿ ಇನ್ನೊಂದು ಸಿನಿಮಾ. ಈ ಥರ ನನಗೆ ಅಷ್ಟಂದರೆ ಎಲ್ಲ ಹೇಳ್ತಾರಲ್ಲ, ನನ್ನ ಮಾಲಾಶ್ರೀ ಮೇಡಮ್ ಯಾವುದೋ ಇಂಟರ್ವ್ಯೂ ಹೇಳಿದ್ ಕೇಳಿಸ್ಕೊಂಡಿದ್ದೀನಿ, ನಾನು ದಿನಕ್ಕೆ 2 ಸಿನಿಮಾ 3 ಸಿನಿಮಾವೆಲ್ಲ ವರ್ಕ್ ಮಾಡಿ, ಅದೆಲ್ಲ ನಮಗೂ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗ್ತಾ ಇದ್ದಾಗ ಒಂದು ಮೆಚೂರಿಟಿ ಬಂತು.
ಓ ಮೈ ಗಾಡ್. ಓಕೆ. ಹಾಂ ಹಾಂ. ಹೌದು.
ಆ್ಯಂಡ್ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಏನೇ ಆಗಿರಲಿ ಹೋಮ್ವರ್ಕ್ ಮಾಡಬೇಕಾಗಿತ್ತು. ನಮ್ಮಮ್ಮ ಅಷ್ಟು ಸ್ಟ್ರಿಕ್ಟು, ಕೋಲ್ ಹಿಡ್ಕೊಂಡು ಕೂತ್ಕೊಳ್ಳೋರು.
ಹಾಂ, ಅದು ಅದು ಖಚಿತ ಅದು. ಹಾಂ
11 ಆಗಲಿ 12 ಆಗಲಿ ಏನೇ ಆಗಲಿ ಬಂದು ಹೋಮ್ವರ್ಕ್ ಮಾಡಿಸಿ ನೆಕ್ಸ್ಟ್ ಡೇ ನನಗೆ ಸ್ಕೂಲ್ ಇದ್ರೆ ಎಬ್ಸಿ ಕಳಿಸೋರು.
ಹಾಂ. ಹೌದು.
ಸೊ ಆ ಥರ ನನಗೆ ಸಪೋರ್ಟ್ ಸಿಗ್ತಿತ್ತು. ಆ್ಯಂಡ್ ನನಗೆ ನ್ಯಾಷನಲ್ ಹೈಸ್ಕೂಲಲ್ಲಾಗಲಿ ಆ್ಯಂಡ್ ಸುರಾನ ಕಾಲೇಜಲ್ಲಾಗಲಿ, ಸುರಾನ ಕಾಲೇಜಲ್ಲಿ ನಾನು ಗೆಸ್ಟಾಗಿ ಹೋಗಿದ್ದು.
ಓಕೆ ಓಕೆ.
ಆ ಅಟ್ಮಾಸ್ಫಿಯರ್ ನೋಡಿ ನಾನು ಅಲ್ಲಿ ಸ್ಟೂಡೆಂಟ್ ಆಗೋಣ ಅಂತ ಹೇಳಿ ಪಂಚವಾರ್ಷಿಕ ಯೋಜನೆ <laughs> I think PU ಶುರು ಮಾಡಿದ್ದು, ಡಿಗ್ರಿನೂ ಮುಗಿಸಿ
ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ನೀವೇ ಹಿಂಗೆ ಮಾಡಿರೋದು ಅನ್ಸುತ್ತೆ.
I think 5 ವರ್ಷನೂ ಅಲ್ಲೇ ಮುಗಿಸಿ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ನಾನು ಹೊರಗಡೆ ಬಂದೆ.
ಓಕೆ. ಏನ್ ಲಕ್ ಅಲ್ವಾ ಅವ್ರ ಲಕ್ಕು ಆಕ್ಚುಲಿ, ನಿಮ್ದಲ್ಲ.
ಸೊ ಆ್ಯಂಡ್ ಅಷ್ಟೇ ಸಪೋರ್ಟಿವ್ ಆಗಿದ್ರು, ಸಕ್ಕದಾಗಿತ್ತು.
ಓಕೆ, ಹೇಗಿತ್ತು ಕಾಲೇಜ್ ಲೈಫ್, ಹೇಗಿತ್ತು ನಿಮ್ದಲ್ಲಿ? ಹಾಂ.
ನಾನು ಹೋಗ್ತಾ ಇದ್ದೀನಿ ಅಂದ್ರೆ ನನ್ನ ಗ್ಯಾಂಗ್ ಇರಬೇಕು.
ಹಂಗಾದ್ರೆ ಬೆಸ್ಟ್ ಫ್ರೆಂಡ್ಸ್ ಅನ್ನೋದು ಇತ್ತಾ?
ಸಿಕ್ಕಾಪಟ್ಟೆ ಬೆಸ್ಟ್ ಫ್ರೆಂಡ್ಸು, ಸಿಕ್ಕಾಪಟ್ಟೆ ತರಲೆ ನಾನು ಮಾಡ್ತಾ ಇದ್ದೆ, ಸೀನಿಯರ್ಸಿಗೆ ನಾನು ರ್ಯಾಗ್ ಮಾಡ್ತಾ ಇದ್ದೆ.
ತರಲೆ ತುಂಟಾಟ, ರ್ಯಾಗಿಂಗ್ಸ್ ಈ ಥರ ಏನಾದ್ರು? ಓಕೆ. ನೀವೇ ಸೀನಿಯರ್ ಆಗೋಗ್ಬಿಟ್ಟಿದ್ರಿ.
ಮತ್ತೆ ಒಂಥರ ಏನೋ ಪ್ರಪೋಸಲ್ಸ್ ಮೇಲೆ ಪ್ರಪೋಸಲ್ಸು, ಒಂಥರ ಅದೆಲ್ಲ ನೆನೆಸ್ಕೊಳಕ್ಕೆ it's like ವಾವ್ ಅನ್ಸುತ್ತೆ.
ಹಾಂ. ಚಂದ ಇರುತ್ತೆ.
ಆ್ಯಂಡ್ ಕಲ್ಚರಲ್ ಕಾಲೇಜಲ್ಲಿ ಕ್ಲಾಸ್ ರೂಮಲ್ಲಿ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಕಲ್ಚರಲ್ ಅಂತೂ ಸ್ಟೇಜ್ ಮೇಲೆ ಪಕ್ಕಾ ಇರಲೇಬೇಕು, ಫಿಕ್ಸು.
ಹೌದು. ಪಕ್ಕಾ ನಿಮ್ದು ಫಿಕ್ಸು.
ಆ್ಯಂಡ್ ಅಟೆಂಡೆನ್ಸ್ ಎಷ್ಟೊಂದ್ಸಲ ಇವಾಗ ಧೈರ್ಯವಾಗಿ ಹೇಳ್ಬೋದು, ಬಂಕ್ ಮಾಡಿಕೊಂಡು ಏನೋ ಮೂವಿಗೆ ಹೋಗೋದಂತೆ, ಆ್ಯಂಡ್ ಬಂಕ್ ಮಾಡಿಕೊಂಡು ಡ್ರೈವ್ಗಳಿಗೆ ಹೋಗೋದಂತೆ, ಇದೆಲ್ಲ ನಾನು ತರಲೆ ಎಲ್ಲ ಮಾಡಿದ್ದೀನಿ.
ಓಕೆ. ಹ್ಮ್ ಹ್ಮ್.
ಆ್ಯಂಡ್ ಮಾಸ್ ಬಂಕ್ ಮಾಡಿಸೋದು, ನಾನು ಒಬ್ಳು ಕಾಲೇಜ್ ಅಟೆಂಡ್ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ಇಡೀ ಎಲ್ಲರೂ ತಲೆ ಕೆಡಿಸ್ಬಿಟ್ಟು ಮಾಸ್ ಬಂಕ್ ಮಾಡಿಸೋದು, ಎಲ್ಲ ಎಲ್ಲ ತರಲೆನೂ ಮಾಡಿದ್ದೀವಿ, ಎಲ್ಲ ಥರದ ಎಂಜಾಯ್ಮೆಂಟ್ ಕೂಡ ಮಾಡಿದೀವಿ.
ಓಕೆ. ಹಾಂ. ಮಾಸ್ ಬಂಕು
ಜೊತೆಗೆ ಓದೋ ಟೈಮಲ್ಲಿ ಓದ್ಕೊಂಡು ಆ್ಯಂಡ್ ಅದಕ್ಕೆ ಎಷ್ಟು ಟೈಮ್ ಕೊಡಬೇಕು, see time management is too important.
ಓದಿದ್ದೀರಾ? ಹ್ಮ್. ಹೌದು ಹೌದು.
So ನಾವಿವಾಗ ಅಕಸ್ಮಾತ್ ನನಗೆ ಎಕ್ಸಾಮ್ಸ್ ಇದೆ ಅಂತ ಹೇಳಿದ್ರೆ ನನಗೆ ನಾನು ಶೂಟಿಂಗಿಗೆ ಹೇಳ್ಕೊಂಡ್ಬಿಟ್ಟೆ, ಒಂದು ವಾರ ನನಗೆ ಬ್ರೇಕ್ ಕೊಡಿ, ಆ ಒಂದು ವಾರ ನಾನು ಶಿಸ್ತಾಗಿ ಕೂತ್ಕೊಂಡು ಹೋದ್ರೆ ಖಂಡಿತ ನನಗೆ ಪಾಸಿಂಗ್ ಮಾರ್ಕ್ಸ್ ಅಂತೂ.
ಹ್ಮ್ ಹ್ಮ್. ಓಕೆ ಓಕೆ. ಬಟ್ ಇಂಟ್ರೆಸ್ಟ್ ಕೊಟ್ಟು ಓದ್ಬೇಕಲ್ಲ ನೀವು. ಕಡೆ ಈ ಕಡೆ ಅಂದ್ರೆ ನಿಮ್ಗೆ ಯಾವತ್ತೂ ಅನ್ಸಿಲ್ವಾ ಈ ಕಡೆ ನಾನು ಫೇಮಸ್ ಆಗ್ತಾ ಇದ್ದೀನಿ ಅಂದ್ರೆ ಜನ ಗುರ್ತಿಡ್ತಾ ಇದ್ದಾರೆ, ಈ ಕಡೆ ನನ್ಗೆ ಎಜುಕೇಶನ್ ಏನಕ್ಕೆ ಬೇಕು ಇದಿರೋವಾಗ ಅಂತ ಅನ್ಸಿಲ್ವಾ ನಿಮ್ಗೆ?
That was a prime thing. ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ, because ತುಂಬ ಬೇಗ ಇಂಡಸ್ಟ್ರಿಗೆ ಬಂದೆ.
ಓಕೆ.
ಆ್ಯಂಡ್ 9th ಸ್ಟ್ಯಾಂಡರ್ಡಲ್ಲಿ ನಾನು ಹೀರೋಯಿನ್ ಆದೆ.
ಹಾಂ.
ನನಗೆ ನಾರಾಯಣ್ ಸರ್ ಮನೆಯಲ್ಲಿ ನನಗೆ ಫಸ್ಟ್ ಪ್ರಾಮಿಸ್ ಮಾಡಿದ್ದು ಏನಂತ ಹೇಳಿದ್ರೆ, ನನ್ನ ತಂದೆ ತಾಯಿ ಮುಂದೆ ನೀನು ಯಾವುದೇ ಕಾರಣಕ್ಕೂ ಎಜುಕೇಷನ್ ಬಿಡಬಾರ್ದು, ಆ ಒಂದು ಪ್ರಾಮಿಸ್ ಮಾಡಿದ್ರೆ ಮಾತ್ರ ನಾನು ಇಂಡಸ್ಟ್ರಿಗೆ ನಿನ್ನ ಸೇರಿಸ್ಕೋತೀನಿ.
ಎಜುಕೇಶನ್ ಮಾಡಬೇಕು. ಓಕೆ.
ಸಿ, ಅಂತ ದೊಡ್ಡ ಏನೋ ಡೈರೆಕ್ಟರ್ ನನಗೆ ಆಫರ್ ಕೊಟ್ಟಾಗ ಅವ್ರು ಹೇಳ್ಬೋದಾಗಿತ್ತು, ನಿನ್ನಿಷ್ಟ ಅಮ್ಮ, ನೀನೇನು ಬೇಕಾದ್ರೂ ಮಾಡ್ಕೊ ಅಂತ. ಬಟ್ ನೋ, ನನಗೆ ಅವತ್ತು ಅಪ್ಪ ಅಮ್ಮನ ಮುಂದೆ ಪ್ರಾಮಿಸ್ ತಗೊಂಡು ಆ್ಯಂಡ್ he made sure ನನ್ನ ಸಿನಿಮಾ ಶೂಟಿಂಗ್ ಕೂಡ ಅಷ್ಟೇ ನನ್ನ ಎಕ್ಸಾಮ್ ಆದಮೇಲೆ ಇಟ್ಕೊಳ್ಳೋರು.
ಓಕೆ,
ಸೊ ನನಗೆ ಈ ಇಂಡಸ್ಟ್ರಿನಲ್ಲೂ ನನಗೆ ಈ ಥರ ಸಪೋರ್ಟ್ ಸಿಕ್ಕಿದ್ರಿಂದ and I had that lovely friends.
ಸೂಪರ್. ಹಾಂ, ಇದು ಸಪೋರ್ಟ್ ಸಿಕ್ಕಿದೆ. Okay,
ಏನೇನು ಕಾಲೇಜಲ್ಲಿ ಆಗುತ್ತೋ, ಏನೇನು ಸ್ಕೂಲಲ್ಲಿ ಆಗುತ್ತೋ ಅದೆಲ್ಲ ಪೋರ್ಷನ್ಸು ಇಮಿಡಿಯೇಟ್ಲಿ ರಾತ್ರಿ ಕಳಿಸೋರು.
ಬಂದ್ಬಿಡೋದು. ಓಕೆ
ಆ್ಯಂಡ್ ನಾನು ಕೂಡ ಅಷ್ಟೇ ರಾತ್ರಿ ಬಂದು ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೆ.
ಓಕೆ, ಹಾಂ,
ಎಷ್ಟೇ ಸುಸ್ತಾಗಿರಲಿ, ಏನೇ ನನಗೆ ಸ್ಟ್ರೆಸ್ ಆಗಿರಲಿ, ಇದು ನನಗೆ ಇಂಪಾರ್ಟೆಂಟ್. ಇವಾಗ ಅಕಸ್ಮಾತ್ ಇಂಡಸ್ಟ್ರಿ ಇಲ್ಲ ಅಂತ ಹೇಳಿದ್ರೆ ಈಗ ನಾನು ಬೇರೆ ಏನಾದರೂ ಕೆಲಸ ಮಾಡ್ಬೋದು ಆ್ಯಂಡ್ ನನಗೆ ಬೇರೆ ಏನಾದರೂ ಸೋರ್ಸ್ ಇರುತ್ತೆ because of knowledge.
ಹೌದು ಹೌದು. ಹ್ಞೂ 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 ಹ್ಞೂ
So ಎಲ್ಲಾನು important, but basic and time ಮ್ಯಾನೇಜ್ಮೆಂಟಲ್ಲಿ ನಾವು ಮಾಡ್ಕೊಂಡು ಹೋದರೆ, see, life will be more beautiful ಅಂತ ಹೇಳ್ಬೋದು.
okay ಓಕೆ. ಸದ್ಯ ಯಾವುದಾದ್ರೂ ಪ್ರಾಜೆಕ್ಟಿಗೆ, ಸಿನಿಮಾ ಪ್ರಾಜೆಕ್ಟಿಗೆ ಏನಾದರೂ ಕೈ ಹಾಕಿದ್ದೀರಾ ಹೇಗೆ?
ನಡೀತಾ ಇದೆ. ಸೊ ಇಷ್ಟು ದಿನ ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ because of so many things ನನ್ನ ಲೈಫಲ್ಲಿ.
ಓಕೆ ಓಕೆ, ಹಾಂ,
ಈಗ ಲಕ್ಷ್ಮೀ ನಿವಾಸ ಫುಲ್ ಫ್ಲೆಡ್ಜ್ಡ್ ಆಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ನನಗೆ ಖುಷಿ ಆಗೋದೇನಂತ ಹೇಳಿದ್ರೆ, ಒಂದಷ್ಟು ಜವಾಬ್ದಾರಿಗಳು ನನ್ನ ಜೀವನದಲ್ಲಿ ಬಂದಿದೆ. ಅಂದರೆ ಇವಾಗ ಬರೀ ಡ್ಯಾನ್ಸರ್ ಆಗಷ್ಟೇ ಅಲ್ಲ, ಆ್ಯಕ್ಟ್ರೆಸ್ ಆಗಷ್ಟೇ ಅಲ್ಲ, ಈಗ ನಿರೂಪಕಿಯಾಗಿ ಕೂಡ ಎಲ್ಲ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀನಿ.
ಹ್ಞೂ, ಓಕೆ,
ಆ್ಯಂಡ್ ಇವಾಗ ಏನೋ ಆರ್ಗನೈಸರ್ ಆಗಿ ಕೂಡ ಒಂದು ಶೋಸ್ಗಳನ್ನ ಮಾಡ್ತಾ ಇದ್ದೀವಿ. ಅಂದರೆ ಇವಾಗ QPL ಅಲ್ಲಿ ಕೂಡ ಆರ್ಗನೈಸರ್ ಆಗಿದ್ದೆ.
ಹಾಂ,
ಆ್ಯಂಡ್ ಈಗ ವಿಶ್ವ kannada ಹಬ್ಬ ಅಂತ ಸಿಂಗಪೂರಲ್ಲಿ ನಡೀತಾ ಇದೆ. ಸೊ ಅದರಲ್ಲಿ ನಾನು ಕಲ್ಚರಲ್ ಚೇರ್ಮನ್ ಆಗಿ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಹ್ಞೂ, super super super.
So Karnataka press club council ಮಾಡುವಂಥ ಶಿವು ಸರ್ ಅವರ ನೇತೃತ್ವದಲ್ಲಿ ಆಗ್ತಿರುವಂಥ, and ತುಂಬ ಖುಷಿಯಾಗೋದು ನಮ್ಮ ಶಿವಣ್ಣ ಅದಕ್ಕೆ ಗೆಸ್ಟ್ ಆಗಿದ್ದಾರೆ.
Okay okay, ಹಾಂ, ಹ್ಞೂ,
ಸೊ ನಾನು ಅಲ್ಲಿ ಒಂದು ಕಲ್ಚರಲ್ ರೆಪ್ರೆಸೆಂಟ್ ಮಾಡುವಂತಹ ಒಂದು ಅವಕಾಶ. ಆ್ಯಂಡ್ ನೆಕ್ಸ್ಟ್ ಆಸ್ಟ್ರೇಲಿಯಾದಲ್ಲಿ ನಡೀತಿರುವಂತಹ ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಓಕೆ ಓಕೆ,
ಸೊ ಈ ಥರ ಒಂದಷ್ಟು ಲಿಸ್ಟ್ ಆಫ್ ಥಿಂಗ್ಸ್ ಇದೆ.
ಹಾಂ,
ಆ್ಯಂಡ್ ಜೊತೆಗೆ ನನ್ನ dance studio.
Nice.
So it's like ಸರಾಗವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Studio ಕೂಡ ಹಂಗೆ ಸರಾಗವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಸೊ
ಓಕೆ, ಈಗ ಕೆಲವೊಂದು ಪ್ರಶ್ನೆ ಕೇಳೋ ಸಮಯ ನಿಮಗೆ.
ಓಕೆ, ಹೋಪ್ಫುಲಿ ಕಷ್ಟ ಇರಲ್ಲ.
ಇಲ್ಲ ಇಲ್ಲ, ಫುಲ್ ಈಸಿ ಇರುತ್ತೆ, ನಾರ್ಮಲ್ ಕ್ವಶನ್ಸು.
ಓ ಓಕೆ ಓಕೆ.
ನಿಮಗೆ kannada ಸಿನಿಮಾದಲ್ಲಿ ಯಾವುದು ತುಂಬ ಇಷ್ಟ?
kannada ಸಿನಿಮಾದಲ್ಲಿ ಆಲ್ ಟೈಮ್ ಫೇವ್ರೆಟ್ ಆಪ್ತ ಮಿತ್ರ. ಉಮಾ ಥಿಯೇಟ್ರಲ್ಲಿ ಆ ಸಿನಿಮಾ ನಮ್ಮಮ್ಮ ಕರ್ಕೊಂಡು ಹೋಗಿದ್ದಾರೆ.
ಓ wow, okay
ಹೆಂಗ್ ಭಯ ಆಯ್ತು ಅಂದ್ರೆ, ಸೌಂದರ್ಯ ಮ್ಯಾಮ್ ಪರ್ಫಾರ್ಮ್ ಮಾಡೋದಕ್ಕೆ ಸೀಟ್ ಕೆಳಗಡೆ ಹೋಗಿ ಕೂತ್ಕೊಂಡು ಸಿನಿಮಾ ನೋಡಿದ್ದೀನಿ. ಅಂದ್ರೆ ಅಷ್ಟು ಒಂದು ಬ್ಯೂಟಿಫುಲ್ ಆಕ್ಟ್ರೆಸ್. ಆ್ಯಂಡ್ ನನಗೆ Apta Mitra all time favourite cinema.
okay okay. ನಿಮ್ಮ ಮನೆಯಲ್ಲಿ ತುಂಬ ಅಂದರೆ ತುಂಬ ನಿಮ್ಮನ್ನು ಇಷ್ಟಪಡೋದು ಯಾರು?
ನನ್ನನ್ನು ಯಾರೂ ಇಷ್ಟಪಡಲ್ಲ ನಮ್ಮ ಮನೇಲಿ. ನನ್ನನ್ನು ಯಾರೂ ಇಷ್ಟಪಡಲ್ಲ.
ಅಯ್ಯೋ, ಯಾಕೆ?
ನನ್ ಕಂಡ್ರೆ ಬೈತಿರ್ತಾರೆ ಎಲ್ರೂ. ದಿನಾ ಬೈಸ್ಕೋತಿರ್ತೀನಿ. ದಿನ ಜಾಸ್ತಿ ದಿನ ಯಾರು ಜಾಸ್ತಿ ಬೈಸ್ಕೊಳ್ಳೋದಂದ್ರೆ ನಾನೇ.
ಕಿರಿ ಮಗಳಲ್ವಾ, ಸ್ವಲ್ಪ ಪ್ರೀತಿ ಜಾಸ್ತಿ.
ಬಟ್ ಯಾರನ್ನ ಜಾಸ್ತಿ ಪ್ರೀತಿ ಮಾಡೋದಂದ್ರೆ ನನ್ನೇ ಪ್ರೀತಿ ಮಾಡ್ತಾರೆ.
ನಾನೇ.
ಯಾಕಂದ್ರೆ ಒಂದು ದಿನ ನಾನು ಮನೇಲಿಲ್ಲ ಅಂತ ಹೇಳಿ ಎಲ್ರಿಗೂ ಎಲ್ಲೋದ್ಲು ಆ ಒಂದು ಮಾತಾಡೋದು ನಾನೇ, ಬೈಸ್ಕೊಳ್ಳೋದು ನಾನೇ, ಪ್ರೀತಿ ಮಾಡೋದು ನನ್ನೇ.
ಓಕೆ ಓಕೆ. ಹಾಗಿದ್ರೆ ನಿಮಗೆ ನಿಮ್ಮ ಲೈಫಲ್ಲಿ ಫಸ್ಟ್ ಕ್ರಶ್ ಯಾರು?
ಫಸ್ಟ್ ಕ್ರಶ್ ಕಾಲೇಜಲ್ಲಿ ಸ್ಕೂಲಲ್ಲಿ ಇದ್ರು, ಬಟ್ ಅವಾಗ ಅಷ್ಟೊಂದು ಕ್ರಶು.
ಹಾಂ ಹಾಂ ಅಟ್ರಾಕ್ಷನ್ ಇಲ್ಲ ಅನ್ನೋ ಥರ.
ಬಟ್ ಕಾಲೇಜಲ್ಲಿ ನನಗೆ had a first crush. But ಪಾಪ ಹೆಸರು ರಿವೀಲ್ ಮಾಡೋದು ಬಿಡ, ಅವರೆಲ್ಲೋ ಆರಾಮಾಗಿದ್ದಾರೆ.
ಇಲ್ಲ ಸುಮ್ಮನೆ.
ಸೊ ಕಾಲೇಜಲ್ಲಿ ಒಂದು ಫಸ್ಟ್ ಕ್ರಶ್ ಇತ್ತು.
ಓಕೆ, ನಿಮಗೆ ಲವ್ ಮ್ಯಾರೇಜ್ ಇಷ್ಟನಾ, ಅರೇಂಜ್ ಮ್ಯಾರೇಜ್ ಇಷ್ಟನಾ?
Anything understanding marriage.
ಓ, ಇದು exclusive
So ಏನಂತ ಹೇಳಿದ್ರೆ, ಲವ್ ಆದರೂ ಓಕೆ, ಅರೇಂಜ್ ಆದರೂ ಓಕೆ, ಅರ್ಥ ಮಾಡ್ಕೊಂಡು ಜೀವನ ಮಾಡೋದೇ ತುಂಬ ಮುಖ್ಯ ಆಗತ್ತೆ.
ಅಂದ್ರೆ ನಮ್ಮ ನೋಡ್ತಾ ಇರೋ ವೀಕ್ಷಕರಿಗೆ ನೀವೀಗ ಎಕ್ಸ್ಕ್ಲೂಸಿವ್ ಕೊಟ್ಟಿದ್ದೀರಾ.
ಸೊ ಖಂಡಿತ ಹೌದು. ನೋಡಿ, ನಾನು ಸಿಂಗಲ್ ಆಗಿದ್ದೀನಿ, ಮಿಂಗಲ್ ಆಗೋಕ್ಕೂ ರೆಡಿ ಆಗಿದ್ದೀನಿ.
ಓಕೆ,
ಸೊ ಬಟ್ ಅರ್ಥ ಮಾಡಿಕೊಂಡು, ಮ್ಯೂಚುವಲ್ ರೆಸ್ಪೆಕ್ಟ್ ಮಾಡಿಕೊಂಡು, ಒಂದು ಪ್ರೊಫೆಷನ್ ಮತ್ತು ಪರ್ಸನ್ನ ರೆಸ್ಪೆಕ್ಟ್ ಮಾಡಿಕೊಂಡು, ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಟ್ಕೊಂಡು ಹೋದರೆ, ಸೊ ಲವ್ ಮ್ಯಾರೇಜ್ ಆದರೂ ಓಕೆ, ಅರೇಂಜ್ ಮ್ಯಾರೇಜ್ ಆದರೂ ಓಕೆ.
ಓಕೆ, ಒಟ್ನಲ್ಲಿ ಏನು ಅಂಡರ್ಸ್ಟ್ಯಾಂಡಿಂಗ್ ಮ್ಯಾರೇಜ್ ಅಂತ ಹೇಳಿದ್ದೀರಾ.
ಅಂಡರ್ಸ್ಟ್ಯಾಂಡಿಂಗ್, ಎಸ್. ಒಂದಂದ್ರೆ ಒಂದು ಮರ್ಯಾದೆಯಿಂದ, ಪ್ರೀತಿಯಿಂದ we should just handle life ಅಷ್ಟೇ.
ಓಕೆ, ಕೆಲವೊಂದು ತಲೆ ಉಪಯೋಗಿಸಿ ಹೇಳುವಂಥ ಕ್ವಶನ್ಸ್ನ ಕೇಳ್ತೀನಿ. ಕೇವಲ 3 ಇರುತ್ತಷ್ಟೇ, ಜಾಸ್ತಿ ಕೇಳಕ್ಕೆ ಹೋಗಲ್ಲ.
ಸಾಕಷ್ಟೇ, ನಮಗೆ ಮೂರೇ ಸಾಕು.
ಫಸ್ಟ್ನೇ ಕ್ವಶನ್, ನಾನು ಟೇಬಲ್ ಆದರೆ ನನ್ನ ಮೇಲೆ ಏನು ಇಡೋಕ್ಕೂ ಆಗೋದಿಲ್ಲ, ಏನದು?
ಹಾಂ, ಟೇಬಲಲ್ಲಿ ಏನು ಇಡೋಕ್ಕಾಗಲ್ವಾ? ಕ್ಲೂಸ್ ಎಲ್ಲ ಇರಲ್ವಾ?
ಕ್ಲೂ ಇರುತ್ತೆ, ಬಟ್ ನೀವು ಸ್ವಲ್ಪ ತಲೆ ಉಪಯೋಗಿಸಿ, ನಿಮಗೆ ತಾನೇ ತಲೆ ಉಪಯೋಗಿಸೋಕ್ಕೆ ತಾನೇ ಈ ಕ್ವಶನ್ ಕೇಳ್ತಾ ಇರೋದು.
ನಾನು ಟೇಬಲ್.
ಹಾಂ, ನಾನು ಟೇಬಲ್ ಆದರೆ ನನ್ನ ಮೇಲೆ ಏನು ಒಂದು ವಸ್ತು ಕೂಡ ಇಡೋಕ್ಕಾಗೋದಿಲ್ಲ, ಏನದು?
ಕ್ಲೂ ಕೊಡಿ ಪ್ಲೀಸ್
ಕ್ಲೂ ಕೊಡಬೇಕಾ?
ಪ್ಲೀಸ್.
ನೀವು ಅದರಲ್ಲಿ ಜಾಸ್ತಿ ಟೈಮ್ ಅಬ್ಸರ್ವ್ ಮಾಡ್ತೀರಾ ಟೇಬಲ್ ಮೇಲೆ?
Time table. Oh okay, ಗೊತ್ತಾಯ್ತು, ಟೈಮ್ ಟೇಬಲ್.
ಡೈರೆಕ್ಟಾಗಿ ಕ್ಲೂ ಕೊಟ್ಟೆ ನಾನು. ಓ ಸೂಪರ್, ಅದು ಇಷ್ಟು ಬೇಗ ಟಕ್ ಅಂತ.
ಫೈನ್. ಯಾ.
ಓಕೆ, ಇನ್ನೊಂದು ಕ್ವಶನು, ನೀವು ಏನಾದರೂ ಬರೀರಿ, ಹೆಂಗಾದರೂ ಬರೀರಿ, ಬಟ್ ಆ ಪದನ ಮಾತ್ರ ನೀವು ಸರಿ ಮಾಡೋದಕ್ಕೆ ಆಗೋದಿಲ್ಲ. ಏನಾದರೂ ಬರೀರಿ, ಹೆಂಗಾದರೂ ಬರೀರಿ, ಆ ಪದ ನೀವು ಸರಿ ಮಾಡಿ ಅಂದರೆ ನೀವು ಹೇಳ್ತೀರಾ, ಏ ಅದನ್ನ ಹೆಂಗೆ ಸರಿ ಮಾಡೋಕ್ಕಾಗತ್ತೆ, ಅದಿರೋದೇ ಹಾಗೆ ಅಂತೀರಾ. ಆ ಪದ ಯಾವುದು?
ಓ, ಇದಕ್ಕೆ ಯಾವುದೋ ನಾನು IQ book ಓದ್ಕೊಂಡ್ ಬರ್ಬೇಕಾಗಿತ್ತು ಅನ್ಸತ್ತೆ.
ಹಾಗೇನಿಲ್ಲ. ಓಕೆ, ಕ್ಲೂ ಕೊಡ್ಲಾ?
ಹಾಂ, ಪ್ಲೀಸ್.
ಆಲ್ಮೋಸ್ಟ್ ಆಗಿ ನೀವು ಚಿಕ್ಕ ಹುಡುಗಿ ಇದ್ದಾಗ ಲೈಕ್ ಎಜುಕೇಷನ್ ಅಂತ ಬಂದಾಗ, ಅಥವಾ ಮನೇಲಿ ಕೆಲವೊಂದು ಏನಾದರೂ ಅಂತ ಬಂದಾಗ, ಆ್ಯಂಡ್ ಇವಾಗ ಜಸ್ಟ್ ಹೇಳಿದ್ರಿ ನಮ್ಮ ತಂದೆಯವರು ನಮ್ಮ ತಾಯಿಯವರು ಈ ಥರ ಹೇಳ್ತಾ ಇದ್ರು ನಾನು ಮಾಡಿದಾಗ ಅಂತ ಕೂಡ ಹೇಳಿದ್ರಿ, ಆ ಪದ ಯೂಸ್ ಮಾಡಿದ್ರಿ.
ತರಲೆ ಇಲ್ಲ, ನಮ್ಮ
ನಾವು no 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 guess guess guess.
ಹಠ
ಹಾಂ,
ಯಾವ್ದಪ್ಪ ಇದು?
ನೀವೊಂದು ಪದ ಬರೀತೀರಾ, ಬಟ್ ಆದರೂ ಅದನ್ನು ಸರಿ ಮಾಡು ಅಂದ್ರೆ ನಿಮ್ಗೆ ಸರಿ ಮಾಡೋಕ್ಕಾಗಲ್ಲ, ಅದಿರೋದೇ ಹಾಗೆ ಅಂತೀರಾ.
ಹಾಂ,
ಗೊತ್ತಾಗ್ಲಿಲ್ವಾ?
ಗೊತ್ತಾಗಿಲ್ಲ ಸೀರಿಯಸ್.
ತಪ್ಪು ತಪ್ಪಲ್ವೇನ್ರಿ?
ಅಯ್ಯೋ, ತಪ್ಪನ ಯಾವತ್ತೂ ಸರಿ ಮಾಡೋಕ್ಕಾಗಲ್ವಲ್ಲ. ಓ ಮಾಮ, ನಿಜ ತಲೆ ಉಪಯೋಗಿಸ್ಬೇಕು ಇದಕ್ಕೆ.
ಅಲ್ವಾ, ಅದಕ್ಕೆ ಕೇಳಿದ್ದು.
ಎಸ್.
ಓಕೆ, ಇನ್ನೊಂದು ಲಾಸ್ಟ್ ಕ್ವಶನ್ನು.
ಹಾಂ,
ತಲೆ ಇರುವಾಗ ನನ್ನ ಎತ್ತರ ಕಮ್ಮಿ ಆಗೋಗ್ಬಿಡುತ್ತೆ. ತಲೆ ಇರುವಾಗ ನನ್ನ ಎತ್ತರ ಕಮ್ಮಿ ಆಗೋಗ್ಬಿಡುತ್ತೆ. ತಲೆ ಎತ್ತಿದ್ರೆ ನಂದು ಎತ್ತರ ಜಾಸ್ತಿ ಆಗುತ್ತೆ, ಏನದು?
ನೀವು ತಲೆನ ಕೆಳಗಡೆ ಹಾಕಿದಾಗ ಅದು ಫುಲ್ಲು ಕಮ್ಮಿ ಆಗುತ್ತೆ, ಪ್ರೆಸ್ ಆಗುತ್ತೆ. ನೀವು ತಲೆ ಎತ್ತಿದ ತಕ್ಷಣ ಅದು ನಾರ್ಮಲ್. ನೋ ನೋ no no
ತಾನೇ ಕತ್ತು ತಾನೆ ನೋಡಿ, ಹಿಂಗಂದಾಗ ಕತ್ತು ಕಡಿಮೆ ಆಗತ್ತೆ, ಹಿಂಗಂದಾಗ ಜಾಸ್ತಿ ಆಗತ್ತೆ ಅಲ್ವಾ?
no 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 no.
ಅದ್ಯಾವ್ದಾದ್ರು organ ಏನಾಗ್ತಾನೆ?
ಹಾಂ, ಇನ್ನೊಂದು ಕ್ಲೂ ಕೊಡ್ಲಾ?
ನೀವು ಕ್ಲೂನೇ ಕೊಟ್ಟಿಲ್ಲ.
ಲೈಕ್ ಇಲ್ಲ, ಇವಾಗ ಕೊಡ್ತಾ ಇದ್ದೀನಿ.
ಹಾ ಹೇಳಿ.
ನೀವು ದಿನ ಅದನ್ನು ಯೂಸ್ ಮಾಡ್ತೀರಾ, ದಿನ ರಾತ್ರಿ ನಿಮ್ಗೆ ಅದಿಲ್ಲ ಅಂದರೆ ಆಗೋದೇ ಇಲ್ಲ.
ದಿಂಬು.
ಹಾಂ, ಎಕ್ಸಾಕ್ಟ್ಲಿ ಕರೆಕ್ಟ್.
ಹೆಂಗೆ?
ಹೆಂಗೆ ಅಂದರೆ ನೀವು ತಲೆ ಅದ್ರ ಮೇಲೆ ಹಾಕಿದಾಗ ಅದು ಡೌನ್ ಆಗುತ್ತಲ್ಲ, ಆ್ಯಂಡ್ ನೀವು ತಲೆ ತೆಗೆದಾಗ ಹಪ್ ಆಗುತ್ತಲ್ಲ.
ಓ ಓಕೆ, ಮೂರಲ್ಲಿ ಎರಡು ಪ್ರಶ್ನೆ ಕರೆಕ್ಟಾಗಿ ಕೊಟ್ಟಿದ್ದೀನಿ.
ಸೊ ಓಕೆ
ಓಕೆ Okay, yeah yeah yes.
ಓಕೆ, ಈಗ ಕೆಲವೊಂದು funny questions. Okay okay, ಖಾಲಿ ಆಗಿರೋ ಹೂ ಗಿಡಕ್ಕೆ ಉಗಿದ್ರೆ ಏನಂತಾರೆ ಅದಕ್ಕೆ?
ಏನೇನೇನು?
ಖಾಲಿ ಆಗಿರೋ ಒಂದು ಹೂ ಗಿಡ ಇರುತ್ತೆ, ಅದಕ್ಕೆ ಉಗಿದ್ರೆ ಏನಂತ ಕರೀತಾರೆ ಅದನ್ನ?
ಹಾಂ, ಹೂ ಗಿಡ ಖಾಲಿ ಆಗಿದ್ರೆ ಅದು,
ಹ್ಞೂ ಹ್ಞೂ ಈಗ ಹೂ ಗಿಡ ಒಂದಿದೆ, ಖಾಲಿ ಆಗಿರುತ್ತೆ, ಅದಕ್ಕೆ ನೀವು ಉಗಿತೀರಾ, ಅದು ಏನಿರ್ಬೋದು, ಏನಂತ ವರ್ಡ್ ಯೂಸ್ ಮಾಡ್ತೀರಾ ಅದನ್ನೆಲ್ಲ? ಸ್ವಲ್ಪ ಇದನ್ನು ಯೋಚನೆ ಮಾಡ್ಬೇಕು. ಆ್ಯಕ್ಚುಲಿ ಫನ್ನಿ, ಬಟ್ ಯೋಚನೆ ಮಾಡ್ಬೇಕು.
ಹ್ಞೂ ಇದು ಯಾವುದೋ ಫನ್ನಿ ಅಂತ ಅಂದ್ಬಿಟ್ಟು ಇದು ಯಾವುದು ಯಾವುದು ಖಾಲಿ ಹೂ ಗಿಡ, ಹೂ ಇರಲ್ಲ ಅದರಲ್ಲಿ,
ಹ್ಞೂ ಹಾಂ, ಹೂ ಗಿಡ ಖಾಲಿ ಆಗಿರುತ್ತೆ, ಅದಕ್ಕೆ ಥೂ ಅಂತೀರಾ ನೀವು.
ಖಾಲಿ. ಥೂ ತು ಖಾಲಿ
ಹಾಂ, ಬಂದ್ರಿ ಬಂದ್ರಿ, ಹಾಂ ಬಂದ್ರಿ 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 ಬಂದ್ರಿ.
ತು ಖಾಲಿ ತು Okay, ತು ಖಾಲಿ ತು ಖಾಲಿ.
Yes, correct, exactly, yes. ಥೂ ಖಾಲಿ, ಥೂ ಖಾಲಿ.
ಓ ಗಾಡ್, ಓಕೆ.
ಓಕೆನಾ? ಓಕೆ, ಈಗ ಇನ್ನೊಂದು ಕ್ವಶನ್ನು. ಪಾರು ದೇಶ ಬಿಟ್ಟು ಹೋದ್ರೆ ಅವ್ರನ್ನ ಏನಂತಾರೆ?
ಪರದೇಸಿ ತಾನೇ?
ನೋ.
ಪಾರು ದೇಶ ಬಿಟ್ಟೋರೆ ಪರದೇಸಿ ಅಂದ್ರೆ ಇನ್ನೇನಂತಾರೆ?
ಹೌದಾ?
ಏ ಅದೇಪ್ಪ.
ಇಲ್ಲ, ಇನ್ನೊಂದು ಸ್ವಲ್ಪ ಹತ್ತತ್ರ ಇದ್ದೀರಾ, ಇನ್ನೊಂದು ಸ್ವಲ್ಪ ಲೈಟಾಗಿ ಮುಂದಕ್ಕೆ ಬಂದರೆ.
ಮತ್ತೆ ಪಾರು ದೇಶ ಬಿಟ್ಟು ಹೋದ್ರೆ
ಹ್ಞೂ, ಹೋದ್ರೆ ನಾನೇ ಹೇಳ ಆನ್ಸರು?
ಹೋಗ್ಲಿ, ಇದ್ರಲ್ಲಿ 50 ಮಾರ್ಕ್ಸ್ ಕೊಡಿ ಸಾಕು, ಇನ್ನು 100 ಮಾರ್ಕ್ಸಲ್ಲಿ. ಏನು?
ಗಡಿಪಾರು.
ಹಾ, ಗಡಿಪಾರು.
ಗಡಿಪಾರು.
ಓ ಪರದೇಶಿ ಗಡಿಪಾರು.
ಯಾ.
ಓ ಗಡಿಪಾರು.
ಇನ್ನೊಂದು ಲಾಸ್ಟ್ ಕ್ವಶನ್ನು. ತುಪ್ಪ ಕಲರ್ ಕಲರ್ ಇರುತ್ತೆ, ಅದಕ್ಕೇನಂತೀರಾ?
ತುಪ್ಪ ಕಲರ್,
ಕಲರ್ ಕಲರ್ ಇರುತ್ತೆ, ಅದಕ್ಕೇನಂತೀರಾ?
ತುಪ್ಪ ಕಲರ್ ಕಲರ್ ಇರುತ್ತೆ.
ಇದಕ್ಕೊಂದು ಕ್ಲೂ ಕೊಡ್ಲಾ? ತುಪ್ಪನ ಇಂಗ್ಲೀಷ್ ವರ್ಡ್ ಯೂಸ್ ಮಾಡ್ಕೋಬೋದು ನೀವು ಕಲರ್ ಕಲರ್ಗೆ.
ಗೀ ಕಲರ್ ಕಲರ್ ನವರಂಗಿ.
ಹ್ಞೂ, ನವರಂಗಿ.
ನಿಮ್ಮ ಹತ್ರ ಹಿಂದಿನ ದಿನ ಮಾತಾಡ್ಕೊಂಬರ್ಬೇಕಾಗಿತ್ತು ಅನ್ಸತ್ತೆ.
ಅದಕ್ಕೆ ನಾವೇನು ಹೇಳಿಲ್ಲ.
Okay, nice nice.
okay, ಇಷ್ಟೊತ್ತು ಬಂದು ನಿಮ್ಮ ಅಮೂಲ್ಯವಾದ ಕ್ಷಣವನ್ನು ನಮ್ಮ ಜೊತೆ ಕೊಟ್ಟು ಇವತ್ತು ನಿಮ್ಮ ಕಷ್ಟ ಸುಖ ಮತ್ತೊಂದು ಮಗದೊಂದೆಲ್ಲ ಮಾತಾಡಿದ್ದೀರಾ.
Yeah,
Thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಈ ನಿಮ್ಮ ಮೂಲಕ ಏನಾದರೂ ನಮ್ಮ ವೀಕ್ಷಕರಿಗೆ ಹೇಳ್ತೀನಿ ಅಂದರೆ ಒಂದೆರಡು ಮಾತು ಹೇಳಿ.
thank you so very much. ಯಾಕಂತ ಹೇಳಿದ್ರೆ ಇಂಥ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ನಮ್ಮಿಂದ ಎಲ್ಲೋ ನಮ್ಮ ಜೀವನದ ಎಕ್ಸ್ಪೀರಿಯನ್ಸ್ಗಳನ್ನ ಜನಗಳ ಜೊತೆ ಶೇರ್ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಆ್ಯಂಡ್ ಶೂಟಿಂಗ್ಗಳ ಮಧ್ಯೆ ಇಂಥ ಒಂದು ಬ್ರೇಕ್ ಕೊಡುವಂತಹ ಒಂದು ಇನ್ಫಾರ್ಮೇಷನ್ಸ್ ಆ್ಯಂಡ್ ಇದನ್ನ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಖುಷಿ ಕೂಡ ಆಗುತ್ತೆ. And thank you so very much because Zee ಯಾವತ್ತಿದ್ರೂ ನನಗೆ ಒಂಥರ ಅವಿಭಾಜ್ಯ ಅಂಗ ಆಗೋಗಿದೆ. ಸೊ First of all Zee ಇಡೀ ಫ್ಯಾಮಿಲಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. And thank you so very much ನಿಮಗೆ.
Thank you.
ತುಂಬ ಒಳ್ಳೊಳ್ಳೆ ನನಗೆ ಫಾಲೋ ಅಪ್ ಮಾಡಿಕೊಂಡು ಆ್ಯಂಡ್ ತುಂಬ ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡಿಕೊಂಡು, ನಿಮ್ಮ ಭಾಷೆ ಕೂಡ ಅಷ್ಟೇ ಅದ್ಭುತವಾಗಿದೆ.
Yeah, thank you.
ಖಂಡಿತವಾಗ್ಲೂ ನೀವು ತಪ್ಪದೆ ಝೀ ನ್ಯೂಸ್ನ ನೋಡಿ, ನಮ್ಮಂತಹ ಎಲ್ಲ ಕಲಾವಿದರನ್ನು ಸಪೋರ್ಟ್ ಮಾಡಿ. Thank you.
Yes, thank you so much. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.